ನಮಸ್ಕಾರ. ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಒಂದರಲ್ಲಿ ಅನುತ್ತೀರ್ಣರಾಗಿರುವ ಅಥವಾ ಹೆಚ್ಚು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳದೇ ಇರುವಂತಹ ವಿದ್ಯಾರ್ಥಿಗಳು ಇನ್ನೂ ಇಂಪ್ರೂವ್ಮೆಂಟ್ ಮಾಡಿಕೊಳ್ಳುವುದಕ್ಕಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ಅವಕಾಶ ಇರುವಂತದ್ದಾಗಿದೆ. ಈ ಪರೀಕ್ಷೆ ಎರಡರ ಸಿದ್ಧತೆಗಾಗಿ ನಾವು ಸಾಕಷ್ಟು ವಿಡಿಯೋಗಳನ್ನು ಸಿದ್ಧಪಡಿಸಿಕೊಂಡು ಬರ್ತಾ ಇರುವಂತದ್ದು. ಆ ವಿಡಿಯೋಗಳನ್ನು ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಹಿಂದಿನ ವಿಡಿಯೋಗಳು ವೀಕ್ಷಣೆ ಮಾಡಿಕೊಳ್ಬಹುದು. ಸಿದ್ಧತೆ ಹೇಗೆ, ಏನು ಓದಿಕೊಳ್ಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರ್ತಾ ಇದ್ದೀವಿ. ಈ ಸಿದ್ಧತೆ ಅಂಗವಾಗಿ ನಾವು ಈಗಾಗಲೇ ಲಾಂಗ್ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಿಕೊಂಡು ಬಂದಿದ್ದೇವೆ ಹಿಂದಿನ ವಿಡಿಯೋಗಳಲ್ಲಿ. ಈಗ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಸಿದ್ಧತೆ ಮಾಡ್ಕೊಳ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಒಂದು ಪ್ರಶ್ನೆ ಪತ್ರಿಕೆಯನ್ನ ಇಲ್ಲಿ ಅಭ್ಯಾಸಕ್ಕಾಗಿ ಬಳಸ್ಕೊಳ್ಬಹುದಾಗಿರುವಂತದ್ದಾಗಿದೆ. ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿರುವಂತಹ ಮುಖ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನ ಬಹು ಆಯ್ಕೆಗಾಗಿ ಉಪಯೋಗಿಸ್ಕೊಳ್ಬಹುದಾಗಿರುವಂಥದ್ದು. ಇಲ್ಲಿ ಕೇವಲ ಬಹು ಆಯ್ಕೆಯ ಪ್ರಶ್ನೆಗಳ ಮೇಲೆ ಮಾತ್ರ ಪರೀಕ್ಷೆ ನಡೆದಿರುವಂಥದ್ದು. ಹಾಗಾಗಿ ಎಲ್ಲ ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗೆ ಉಪಯೋಗಕಾರಿಯಾಗಿರುವಂತಹ ಪ್ರಶ್ನೆಗಳಾಗಿರುವಂತದ್ದಾಗಿದೆ. ಹಾಗಾಗಿ ಬನ್ನಿ ಈ ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸ್ಕೊಂಡು ಬರೋಣ. ಆಗ ನಡೆದಿರುವಂತಹ ಪರೀಕ್ಷೆಯಲ್ಲಿ ನಲವತ್ತು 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 ಅಂದ್ರೆ ಆ ಗಣಿತದಲ್ಲಿ ನಲವತ್ತು ಪ್ರಶ್ನೆಗಳು, ವಿಜ್ಞಾನದಲ್ಲಿ ನಲವತ್ತು ಪ್ರಶ್ನೆಗಳು, ಸಮಾಜ ವಿಜ್ಞಾನದಲ್ಲಿ ನಲವತ್ತು ಪ್ರಶ್ನೆಗಳು ಇದ್ದಿರುವಂತದ್ದು ಆಗಿದೆ. ನಾವು ಇಲ್ಲಿ ಕೇವಲ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಳಿರುವಂತಹ ನಲವತ್ತು ಪ್ರಶ್ನೆಗಳ ಮಾದರಿ ಉತ್ತರಗಳನ್ನ ನೋಡ್ಕೊಂಡು ಬರೋಣ. ಎಂಬತ್ತೊಂದನೇ ಪ್ರಶ್ನೆಯಿಂದ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೆಗಳು ಪ್ರಾರಂಭವಾಗುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ ಇರುವಂತದ್ದು, ಕಾನ್ಸ್ಟಾಂಟಿನೋಪಲ್ ಅನ್ನು ಯುರೋಪಿನ ವ್ಯಾಪಾರದ ದ್ವಾರವೆಂದು ಪರಿಗಣಿಸಲಾಗಿತ್ತು ಏಕೆಂದರೆ ಅದು ಎ ಆಯ್ಕೆ ಅಂತಾರಾಷ್ಟ್ರೀಯ ವ್ಯಾಪಾರದ ಮಾರ್ಗಗಳ ಕೇಂದ್ರ ಆಗಿತ್ತು. ಹಾಗಾಗಿ ಇದನ್ನ ವ್ಯಾಪಾರದ ದ್ವಾರವೆಂದು, ವ್ಯಾಪಾರದ ಹೆಬ್ಬಾಗಿಲು ಅಂತ ಸಹ ಇದಕ್ಕೆ ಕರೆದಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಈ ಕಡೆ ಒಂದು ಯುರೋಪ್ ಇದೆ ಅಂತ ಹೇಳಿದಾಗ ಈ ಕಡೆ ಏಷ್ಯಾ ರಾಷ್ಟ್ರಗಳು ಇವೆ ಅನ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಬರಬೇಕಾದಾಗ ಇಲ್ಲಿ ಮಧ್ಯದಲ್ಲಿರುವಂತಹ ಈ ಒಂದು ಮೇನ್ ಆಗಿರುವಂತಹ ಪ್ರದೇಶ ಕಾನ್ಸ್ಟಾಂಟಿನೋಪಲ್ ಆಗಿರುವಂತದ್ದು. ಹಾಗಾಗಿ ಇದು ಅಂತಾರಾಷ್ಟ್ರೀಯ ವ್ಯಾಪಾರದ ಮಾರ್ಗಗಳ ಕೇಂದ್ರವಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಎಂಬತ್ತೆರಡನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ ಕೇಳಿರುವಂತದ್ದು ಬಿ ಆಯ್ಕೆ ಸಾಲ್ಬಾಯ್ ಒಪ್ಪಂದ ಆಗಿರುವಂತದ್ದು. ಇನ್ನು ಎಂಬತ್ಮೂರನೇ ಪ್ರಶ್ನೆ, ಆಂಗ್ಲರ ಕಾಲದಲ್ಲಿ ಆರಂಭಗೊಂಡ ನಾಗರಿಕ ನ್ಯಾಯಾಲಯಗಳೇ ಏನಾಗಿರುವಂತದ್ದು? ದಿವಾನಿ ಅದಾಲತ್ಗಳಾಗಿರುವುದು. ಇಲ್ಲಿ ನಾಗರಿಕ ನ್ಯಾಯಾಲಯಗಳು ಏನಾಗಿರುವಂತದ್ದು? ದಿವಾನಿ ಅದಾಲತ್ಗಳಾಗಿರುವಂಥದ್ದು. ಹಾಗೆ ಅಪರಾಧ ನ್ಯಾಯಾಲಯಗಳು ಫೌಜದಾರಿ ಅದಾಲತ್ ಸಹ ಆಗಿರುವಂತದ್ದು ಆಗಿರ್ತದೆ. ಇದನ್ನ ನೆನಪಿಟ್ಕೊಳ್ಬೇಕಾಗಿರುವಂತದ್ದು. ಇನ್ನು ಎಂಬತ್ನಾಲ್ಕನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಬ್ರಿಟಿಷರ ವಿಶ್ವಾಸ ಹೆಚ್ಚಿಸಿದ ಅಂಶ ಯಾವುದು ಅಂತ ಹೇಳಿ ಕೇಳಿರುವಂತದ್ದು ಎ ಆಯ್ಕೆ ಪೋರ್ಟ್ನೋವಾದಲ್ಲಿ ಹೈದರ್ ಅಲಿಯ ಸೋಲು ಆಗಿರುವಂತದ್ದು ಆಗಿದೆ. ಇನ್ನು ಎಂಬತ್ತೈದನೇ ಪ್ರಶ್ನೆ, ಆಧುನಿಕ ಭಾರತದ ಸಮಸ್ಯೆಗಳಿಗೆ ಪರಿಹಾರಗಳು ವೇದಗಳಲ್ಲಿ ಇರುವುದನ್ನು ಅರಿತುಕೊಂಡ ದಯಾನಂದ ಸರಸ್ವತಿಯವರು ಏನ್ ಹೇಳಿದರು? ವೇದಗಳಿಗೆ ಮರಳಿ ಎಂದು ಘೋಷಿಸಿದರು. ಇನ್ನು ಎಂಬತ್ತಾರನೇ ಪ್ರಶ್ನೆ, ಇವುಗಳಲ್ಲಿ ಭಾರತೀಯ ಪ್ರಥಮ ಸ್ವತಂತ್ರ ಸಂಗ್ರಾಮದ ವಿಫಲತೆಗೆ ಒಂದು ಕಾರಣ ಕೇಳಿರುವಂತದ್ದು ಸಿ ಆಯ್ಕೆ ಒಬ್ಬ ಪ್ರಬಲ ನಾಯಕನನ್ನು ಹೊಂದಿರಲಿಲ್ಲ ಅನ್ನೋದು ಕಾರಣವಾಗಿದೆ.
ಇನ್ನು ಎಂಬತ್ತೇಳನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧ್ಯಕ್ಷರು ಕೇಳಿರುವಂತದ್ದು ಈ ಆಯ್ಕೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಥವಾ ಪ್ರಥಮ ಅಧ್ಯಕ್ಷರಾಗಿರುವಂತದ್ದು. ಎಂಬತ್ತೆಂಟನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಮಂದಗಾಮಿಗಳ ಗುಂಪಿಗೆ ಸೇರಿದವರು ಕೇಳಿರುವಂತದ್ದು ಬಿ ಆಯ್ಕೆ ಗೋಪಾಲಕೃಷ್ಣ ಗೋಖಲೆ ಅವರು ಮಂದಗಾಮಿಗಳ ಗುಂಪಿಗೆ ಸೇರಿದವರಾಗಿದ್ದಾರೆ. ಇನ್ನು ಎಂಬತ್ತೊಂಬತ್ತನೇ ಪ್ರಶ್ನೆ, ಗಾಂಧೀಜಿಯವರು ಚಂಪಾರಣ್ಯ ಚಳುವಳಿಯನ್ನು ಪ್ರಾರಂಭಿಸಿದ್ದು ಕೇಳಿರುವಂತದ್ದು ನೀಲಿ ಬೆಳೆಗಾರರನ್ನು ಬೆಂಬಲಿಸುವುದಕ್ಕಾಗಿ ಮಹಾತ್ಮ ಗಾಂಧೀಜಿಯವರು ಚಂಪಾರಣ್ಯ ಚಳವಳಿಯನ್ನ ಪ್ರಾರಂಭಿಸಿರುವಂತದ್ದು ಆಗಿದೆ. ಇನ್ನು ತೊಂಬತ್ತನೇ ಪ್ರಶ್ನೆ, ರವೀಂದ್ರನಾಥ್ ಠಾಗೋರ್ ತಮ್ಮ ನೈಟ್ಹುಡ್ ಬಿರುದನ್ನು ಬ್ರಿಟಿಷ್ ಸರ್ಕಾರಕ್ಕೆ ಹಿಂದಿರುಗಿಸಲು ಕಾರಣ ಕೇಳಿರುವಂತದ್ದು ಸಿ ಆಯ್ಕೆ ಬ್ರಿಟಿಷರ ವಿರುದ್ಧ ಅಸಹಕಾರ ತೋರುವುದಕ್ಕಾಗಿ ಅವರು ಹಿಂದಿರುಗಿಸಿದರು. ಇನ್ನು ತೊಂಬತ್ತೊಂದನೇ ಪ್ರಶ್ನೆ, ಭಾರತದ ಉಕ್ಕಿನ ಮನುಷ್ಯ ಎ ಆಯ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರಾಗಿರುವಂಥದ್ದು. ಇನ್ನು ತೊಂಬತ್ತೆರಡನೇ ಪ್ರಶ್ನೆ, ಭಾರತ ಸಂವಿಧಾನ ಜಾರಿಗೆ ಬಂದದ್ದು ಯಾವಾಗ ಅಂದಾಗ ಡಿ ಆಯ್ಕೆ ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಐವತ್ತಾಗಿರುತ್ತೆ. ಇನ್ನು ತೊಂಬತ್ಮೂರನೇ ಪ್ರಶ್ನೆ, ಲೋಕಾಯುಕ್ತ ಸ್ಥಾಪನೆಯ ಉದ್ದೇಶ ಕೇಳಿರುವಂಥದ್ದು ಡಿ ಆಯ್ಕೆ ಭ್ರಷ್ಟಾಚಾರ ತಡೆಯಲು ಈ ಒಂದು ಲೋಕಾಯುಕ್ತ ಸಂಸ್ಥೆಯನ್ನ ಸ್ಥಾಪನೆ ಮಾಡಿರುವಂಥದ್ದು ಆಗಿದೆ. ಇನ್ನು ತೊಂಬತ್ನಾಲ್ಕನೇ ಪ್ರಶ್ನೆ, ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದ್ದು ಭಾರತ ಮತ್ತು ಚೀನಾ ರಾಷ್ಟ್ರಗಳು ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿರುವಂತಹ ರಾಷ್ಟ್ರಗಳಾಗಿರುವಂಥದ್ದು ಆಗಿದೆ. ತೊಂಬತ್ತೈದನೇ ಪ್ರಶ್ನೆ, ಭಾರತವು ರಷ್ಯಾದ ನೆರವಿನೊಂದಿಗೆ ಸ್ಥಾಪಿಸಿದ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಕೇಳಿರುವಂಥದ್ದು ಎ ಬೊಕ್ಯಾರೋ ಮತ್ತು ಬಿಲಾಯಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಆಗಿರುವಂಥದ್ದು. ಇನ್ನು ತೊಂಬತ್ತಾರನೇ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯನ್ನು ಹೀಗೂ ಕರೆಯಲಾಗಿದೆ. ನೆಹರೂರವರ ವಿದೇಶಾಂಗ, ಬಹಳಷ್ಟು ವಿದೇಶಾಂಗ ನೀತಿಗಳನ್ನು ರೂಪಿಸಿರುವಂಥದ್ದು ನೆಹರೂರವರು. ಹಾಗಾಗಿ ಭಾರತ ವಿದೇಶಾಂಗ ನೀತಿಯನ್ನು ನೆಹರೂರವರ ವಿದೇಶಾಂಗ ನೀತಿ ಅಂತಲೂ ಸಹ ಕರೆದಿರುವಂಥದ್ದು ಆಗಿದೆ. ಇನ್ನು ತೊಂಬತ್ತೇಳನೇ ಪ್ರಶ್ನೆ, ವಿಶ್ವದ ಸಂಸತ್ತು ಯಾವುದು ಅಂದಾಗ ಸಾಮಾನ್ಯ ಸಭೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ವಿಶ್ವದ ಸಂಸತ್ತು ಆಗಿರುವಂಥದ್ದು, ಆ ರೀತಿಯಾಗಿರುವಂಥದ್ದು ಆಗಿದೆ. ಇನ್ನು ತೊಂಬತ್ತೆಂಟನೇ ಪ್ರಶ್ನೆ, ವಿಶ್ವಸಂಸ್ಥೆ ಎಂಬ ಪದವನ್ನು ಪ್ರಸ್ತಾಪಿಸಿದವರು ಕೇಳಿರುವಂಥದ್ದು ಎ ಆಯ್ಕೆ ಎಫ್ ಡಿ ರೂಸ್ವೆಲ್ಟ್ ಅವರು ವಿಶ್ವಸಂಸ್ಥೆ ಎಂಬ ಪದವನ್ನ ಪ್ರಸ್ತಾಪಿಸಿರುವಂಥದ್ದು ಆಗಿದೆ. ಅಸ್ಪೃಶ್ಯತೆ ಅಪರಾಧ ಕಾಯ್ದೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅಗತ್ಯ ಬದಲಾವಣೆಗಳೊಂದಿಗೆ ಜಾರಿಗೆ ತರಲಾದದ್ದು ಯಾವ ರೀತಿಯಾಗಿ ಅಂದಾಗ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಅಂತೇಳಿ ಇದನ್ನು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಅಗತ್ಯ ಬದಲಾವಣೆಯೊಂದಿಗೆ ಜಾರಿಗೆ ತಂದಿರುವಂಥದ್ದು ಆಗಿದೆ. ಇನ್ನು ನೂರನೇ ಪ್ರಶ್ನೆ, ಅಸಂಘಟಿತ ಕಾರ್ಮಿಕರ ಪ್ರಮುಖ ಲಕ್ಷಣ ಕೇಳಿರುವಂಥದ್ದು ಎ ವಲಸೆ ಈ ಅಸಂಘಟಿತ ಕಾರ್ಮಿಕರ ಪ್ರಮುಖ ಲಕ್ಷಣ ಆಗಿರುವಂಥದ್ದು. ಇವರು ಒಂದು ಕಡೆಗೆ ನೆಲೆನಿಲ್ಲುವುದಕ್ಕೆ ಸಾಧ್ಯವಾಗುವುದಿಲ್ಲ. ಏಕೆಂದಾಗ ಇವರು ಉದ್ಯೋಗವನ್ನು ಅರಸಿಕೊಂಡು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವಲಸೆ ಹೋಗುವಂಥದ್ದು. ಹಾಗಾಗಿ ಇದರ ಒಂದು ಪ್ರಮುಖ ಲಕ್ಷಣ ಇರುವಂಥದ್ದು ವಲಸೆ ಆಗಿರುವಂಥದ್ದು ಆಗಿದೆ. ನೂರ ಒಂದನೇ ಪ್ರಶ್ನೆ, ನರ್ಮದಾ ಬಚಾವೋ ಆಂದೋಲನದ ನಾಯಕರು ಕೇಳಿರುವಂಥದ್ದು ಮೇಧಾ ಪಾಟ್ಕರ್. ಎ ಮೇಧಾ ಪಾಟ್ಕರ್ ಅವರು ನರ್ಮದಾ ಬಚಾವೋ ಆಂದೋಲನದ ನಾಯಕರಾಗಿರುವಂಥದ್ದು. ಇನ್ನು ನೂರ ಎರಡು, ಕಾಣದ ಹಸಿವು ಎಂದರೇನು ಅಂತ ಹೇಳಿ ಕೇಳಿರುವಂಥದ್ದು ಅಪೌಷ್ಟಿಕತೆಯನ್ನು ಕಾಣದ ಹಸಿವು ಅಂತ ಹೇಳಿ ಕರೆಯುವಂಥದ್ದಾಗಿದೆ.
ಇನ್ನು ನೂರ ಮೂರನೇ ಪ್ರಶ್ನೆ, ಮಹಾ ಹಿಮಾಲಯಗಳ ಇನ್ನೊಂದು ಹೆಸರು ಕೇಳಿರುವಂಥದ್ದು ಎ ಆಯ್ಕೆ ಹಿಮಾದ್ರಿಯು ಮಹಾ ಹಿಮಾಲಯಗಳ ಇನ್ನೊಂದು ಹೆಸರಾಗಿರುವಂಥದ್ದಾಗಿದೆ. ಇನ್ನು ನೂರ ನಾಲ್ಕನೇ ಪ್ರಶ್ನೆ, ಪೂರ್ವಘಟ್ಟದ ಅತಿ ಎತ್ತರದ ಶಿಖರ ಕೇಳಿರುವಂಥದ್ದು ಸಿ ಅರ್ಮಕೊಂಡ ಅನ್ನೋದು ಪೂರ್ವಘಟ್ಟದ ಅತಿ ಎತ್ತರದ ಶಿಖರ ಆಗಿರುವಂಥದ್ದು ಆಗಿದೆ. ಇನ್ನು ನೂರ ಐದನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಶೀತವಾದ ತಿಂಗಳು ಯಾವುದು ಅಂತ ಕೇಳಿರುವಂಥದ್ದು ಭಾರತದಲ್ಲಿ ಅತ್ಯಂತ ಶೀತವಾಗಿರುವಂತಹ ತಿಂಗಳು ಜನವರಿ ತಿಂಗಳು ಆಗಿರುವಂಥದ್ದು ಆಗಿದೆ. ಇನ್ನು ನೂರ ಆರನೇ ಪ್ರಶ್ನೆ, ಕಪ್ಪು ಮಣ್ಣು ಹೆಚ್ಚು ತೇವಾಂಶ ಹಿಡಿದಿಟ್ಟುಕೊಳ್ಳುವ ಶಕ್ತಿ ಹೊಂದಿದೆ ಏಕೆಂದರೆ ಅದು ಒತ್ತೊತ್ತಾದ ಕಣಗಳಿಂದ ಕೂಡಿದೆ. ಹಾಗಾಗಿ ಕಪ್ಪು ಮಣ್ಣು ಹೆಚ್ಚು ತೇವಾಂಶ ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಇರುವಂಥದ್ದು ಆಗಿದೆ. ಇನ್ನು ನೂರ ಏಳನೇ ಪ್ರಶ್ನೆ, ದಕ್ಷಿಣ ಭಾರತದ ಅತಿ ಉದ್ದನೆಯ ನದಿ ಕೇಳಿರುವಂಥದ್ದು ಗೋದಾವರಿ ನದಿಯು ದಕ್ಷಿಣ ಭಾರತದ ಅತಿ ಉದ್ದನೆಯ ನದಿಯಾಗಿರುವಂಥದ್ದು ಆಗಿದೆ. ಇನ್ನು ನೂರ ಎಂಟನೇ ಪ್ರಶ್ನೆ, ಈ ಅರಣ್ಯದಲ್ಲಿ ಬೆಳೆಯುವ ಮರಗಳ ಕೊಂಬೆಗಳಿಂದ ಬೆಳೆದಿರುವ ಬಿಳಿಲುಗಳು ಮರಗಳಿಗೆ ಆಧಾರವಾಗಿರುತ್ತವೆ. ಯಾವುದಂದಾಗ ಬಿ ಆಯ್ಕೆ ಮ್ಯಾಂಗ್ರೋವ್ ಅರಣ್ಯ ಆಗಿರುವಂಥದ್ದು. ಇನ್ನು ನೂರ ಒಂಬತ್ತನೇ ಪ್ರಶ್ನೆ, ಒಡಿಸ್ಸಾದ ಪ್ರಮುಖ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಕೇಳಿರುವಂಥದ್ದು ಎ ಹಿರಾಕುಡ್ ಯೋಜನೆ ಆಗಿರುವಂಥದ್ದು ಆಗಿದೆ. ನೂರ ಹತ್ತನೇ ಪ್ರಶ್ನೆ, ಭಾರತದಲ್ಲಿ ವರ್ಗಾವಣೆ ಬೇಸಾಯವು ಕಡಿಮೆಯಾಗುತ್ತಿದೆ ಏಕೆಂದರೆ ಎ ಸರ್ಕಾರದ ನೀತಿ ಮತ್ತು ಅಲೆಮಾರಿಗಳಿಗೆ ಖಾಯಂ ನೆಲೆ ಒದಗಿಸಿದೆ. ಇನ್ನು ನೂರ ಹನ್ನೊಂದನೇ ಪ್ರಶ್ನೆ, ಭಾರತದ ಸಿಲಿಕಾನ್ ನಗರ ಕೇಳಿರುವಂಥದ್ದು ಡಿ ಆಯ್ಕೆ ಬೆಂಗಳೂರು ಭಾರತದ ಸಿಲಿಕಾನ್ ನಗರ ಆಗಿರುವಂಥದ್ದು ಆಗಿದೆ. ಇನ್ನು ನೂರ ಹನ್ನೆರಡನೇ ಪ್ರಶ್ನೆ, ಇವುಗಳಲ್ಲಿ ಭೂಕಂಪಗಳ ಪರಿಣಾಮ ತಡೆಗಟ್ಟುವ ಒಂದು ಕ್ರಮವೆಂದರೆ ಅಂತ ಕೇಳಿರುವಂಥದ್ದು ಅಂತರ್ಜಲಕ್ಕಾಗಿ ಆಳ ಕೊರೆತ ಬಾವಿಗಳನ್ನು ನಿಷೇಧಿಸುವುದು ಭೂಕಂಪಗಳ ಪರಿಣಾಮ ತಡೆಗಟ್ಟುವುದಕ್ಕಾಗಿ ಇರುವಂತಹ ಒಂದು ಕ್ರಮ ಆಗಿರುವಂಥದ್ದು. ಇನ್ನು ನೂರ ಹದಿಮೂರನೇ ಪ್ರಶ್ನೆ, ಒಂದು ದೇಶದಲ್ಲಿ ಒಂದು ವರ್ಷದಲ್ಲಿ ಉತ್ಪಾದನೆಯಾಗುವ ಎಲ್ಲ ಸರಕು ಮತ್ತು ಸೇವೆಗಳ ಉತ್ಪಾದನೆ ಒಟ್ಟು ಮೌಲ್ಯವೇ ಏನ್ ಕೇಳಿರುವಂಥದ್ದು ನೈಜ ರಾಷ್ಟ್ರೀಯ ವರಮಾನ ಆಗಿರುವಂಥದ್ದು. ಎಲ್ಲ ಒಟ್ಟನ್ನು ತೆಗೆದುಕೊಂಡಿರುವಂಥದ್ದು ಒಂದು ದೇಶದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆ ಎಲ್ಲ ಸರಕು ಮತ್ತು ಸೇವೆಗಳ ಉತ್ಪಾದನೆ ಒಟ್ಟು ಮೌಲ್ಯ ತೆಗೆದುಕೊಂಡಾಗ ಅದು ನೈಜ ರಾಷ್ಟ್ರೀಯ ವರಮಾನ ಅಥವಾ ನೈಜ ರಾಷ್ಟ್ರೀಯ ಆದಾಯ ಆಗುವಂಥದ್ದು ಆಗಿದೆ. ನೂರ ಹದಿನಾಲ್ಕನೇ ಪ್ರಶ್ನೆ, ಗ್ರಾಮ ಸ್ವರಾಜ್ಯ ಪರಿಕಲ್ಪನೆ ನೀಡಿದವರು. ಇದು ಪ್ರಮುಖವಾಗಿರುವಂತಹ ಪ್ರಶ್ನೆ ಆಗಿರುವಂಥದ್ದು. ಗ್ರಾಮ ಸ್ವರಾಜ್ಯ ಕಲ್ಪನೆ ನೀಡಿರುವಂಥವ್ರು ಡಿ I K Mahatma ಗಾಂಧೀಜಿಯವರಾಗಿರುವಂಥದ್ದು. ಇನ್ನು ನೂರ ಹದಿನೈದನೇ ಪ್ರಶ್ನೆ, ರಾಷ್ಟ್ರೀಯ ವರಮಾನವನ್ನು ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ದೊರಕುವುದೇ ತಲಾ ವರಮಾನ ಆಗಿರುವಂಥದ್ದು. ಒಟ್ಟು ರಾಷ್ಟ್ರೀಯ ವರಮಾನವನ್ನು ಅಲ್ಲಿರುವಂತಹ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಬರುವಂಥದ್ದು ತಲಾ ವರಮಾನ ಅಥವಾ ತಲಾ ಆದಾಯ ಆಗಿರುವಂಥದ್ದಾಗಿದೆ. ಇನ್ನು ನೂರ ಹದಿನಾರನೇ ಪ್ರಶ್ನೆ, ಕೈಗಾರಿಕಾ ಅಣು ಸ್ಥಾವರ ಸ್ಥಾಪನೆಯ ವಿರುದ್ಧ ಹೋರಾಡಿದ ಪ್ರಮುಖ ನಾಯಕ ಕೇಳಿರುವಂಥದ್ದು B I K doctor Shivaram Karanth ಅವರು. ಇನ್ನು ನೂರ ಹದಿನೇಳನೇ ಪ್ರಶ್ನೆ, ಪ್ರತಿ ವರ್ಷ ಮಾರ್ಚ್ ಹದಿನೈದನ್ನು ವಿಶ್ವ ಗ್ರಾಹಕ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಏಕೆಂದರೆ ಅಂದು ಜಾನ್ ಎಫ್ ಕೆನಡಿಯ ಗ್ರಾಹಕ ಹಕ್ಕನ್ನು ಒಪ್ಪಿಕೊಂಡಿರುವಂಥದ್ದು ಆಗಿದೆ. ಮಾರ್ಚ್ ಹದಿನೈದರಂದು ವಿಶ್ವ ಗ್ರಾಹಕ ದಿನ ಆಚರಣೆ ಮಾಡುವಂಥದ್ದು. ವಿಶ್ವ ಗ್ರಾಹಕ ದಿನಾಚರಣೆ ಯಾವಾಗ ಆಚರಣೆ ಮಾಡ್ತಾರೆ ಅನ್ನೋ ಪ್ರಶ್ನೆ ಸಹ ಕೇಳಬಹುದಾಗಿರುವಂಥದ್ದಾಗಿದೆ. ಆ, ಏಕೆ ಅಂದಾಗ ಜಾನ್ ಎಫ್ ಕೆನಡಿ ಗ್ರಾಹಕ ಹಕ್ಕುಗಳನ್ನು ಒಪ್ಪಿಕೊಂಡಿರುವಂಥದ್ದು ಆಗಿದೆ. ಇನ್ನು ನೂರ ಹದಿನೆಂಟನೇ ಪ್ರಶ್ನೆ, ಭಾರತದಲ್ಲಿ ಗ್ರಾಹಕ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದ ವರ್ಷ ಕೇಳಿರುವಂಥದ್ದು ಸಿ I K ಸಾವಿರದ ಒಂಬೈನೂರ ಎಂಬತ್ತಾರು.
ಇನ್ನು ನೂರ ಹತ್ತೊಂಬತ್ತನೇ ಪ್ರಶ್ನೆ, ಬ್ಯಾಂಕುಗಳ ಬ್ಯಾಂಕ್ ಕೇಳಿರುವಂಥದ್ದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ರಿಸರ್ವ್ ಬ್ಯಾಂಕ್ ಅಥವಾ ಆರ್ ಬಿ ಐ ಅಂತ ಸಹ ಕರೆಯುವಂಥದ್ದಾಗಿದೆ. ಈ ಬ್ಯಾಂಕುಗಳ ಬ್ಯಾಂಕು, ಬ್ಯಾಂಕುಗಳ ತಾಯಿ ಅಂತಲೂ ಸಹ ಇದಕ್ಕೆ ಕರೆಯುವಂಥದ್ದಾಗಿದೆ. ಈ ಪ್ರಶ್ನೆ ರಿಪೀಟ್ ಆಗುವಂತ ಸಾಧ್ಯತೆ ಸಹ ಇರುವಂತಹ ಪ್ರಶ್ನೆ ಆಗಿರುವಂಥದ್ದಾಗಿದೆ. ಇನ್ನು ನೂರ ಇಪ್ಪತ್ತನೇ ಪ್ರಶ್ನೆ, ಭಾರತದ ಹೆಬ್ಬಾಗಿಲು ಕೇಳಿರುವಂಥದ್ದು ಮುಂಬೈಯನ್ನ ಭಾರತದ ಹೆಬ್ಬಾಗಿಲು ಅಂತೇಳಿ ಕರೆಯುವಂಥದ್ದಾಗಿದೆ. ಇಲ್ಲಿ ನಾವು ನಲವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ಮಾತ್ರ ನೋಡ್ಕೊಂಡು ಬಂದಿರುವಂಥದ್ದು. ಆ ಒಂದು ಪರೀಕ್ಷೆಯಲ್ಲಿ ಕೇವಲ ಬಹು ಆಯ್ಕೆ ಪ್ರಶ್ನೆಗಳ ಮೇಲೆ ಮಾತ್ರ ಕೇಳಿರುವಂಥದ್ದಾಗಿದೆ. ಹಾಗಾಗಿ ಈ ಪ್ರಶ್ನೆಗಳ ಉತ್ತರಗಳನ್ನ ನಾವಿಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂತದ್ದಾಗಿದೆ. ಪೂರಕ ಪರೀಕ್ಷೆಯ ಪ್ರಶ್ನೆಯ ಉತ್ತರಗಳನ್ನು ವೀಕ್ಷಿಸುವುದಕ್ಕಾಗಿ ಮತ್ತು ಇನ್ನಿತರ ವಾರ್ಷಿಕ ಪರೀಕ್ಷೆಯ ಮತ್ತು ಪೂರಕ ಪರೀಕ್ಷೆಯ ಪ್ರಶ್ನೆಗಳ ಉತ್ತರಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿರ್ತೀವಿ. ಅವುಗಳನ್ನು ವೀಕ್ಷಣೆ ಮಾಡಿ ಈ ಒಂದು ಪರೀಕ್ಷೆಗೆ ಅಭ್ಯಾಸ ಮಾಡಿಕೊಳ್ಬಹುದು. ಈ ಬಹು ಆಯ್ಕೆ ಪ್ರಶ್ನೆಗಳು ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಹ ಉಪಯೋಗಕಾರಿಯಾಗಿರುವಂತಹ ಪ್ರಶ್ನೆಗಳಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇತರರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.